Hello, welcome back to channel. ನಾವಿವತ್ತು ಬಂದಿದ್ದೀವಿ ಮೈಸೂರು ಝೂಗೆ. ಮಕ್ಳುಗಳಿಗೆ ಇವಾಗ ಹಾಲಿಡೇ ಇರೋದ್ರಿಂದ ಎಲ್ಲ ಬಂದು ಇಲ್ಲಿ ನೋಡೋದ್ರಿಂದ ಅವ್ರಿಗೂ ಏನೋ ಒಂಥರ ಖುಷಿ ಆಗುತ್ತೆ. ಸೊ ನಾನಿವತ್ತು ನಿಮಗೆ ಒನ್ ಬೈ ಒನ್ ಝೂ ಟೂರ್ನ ತೋರಿಸ್ತಾ ಹೋಗ್ತೀನಿ. ಎಲ್ಲ ಪೂರ್ತಿ ವಿಡಿಯೋನ ಹಾಕಿದ್ದೀನಿ. ಎಲ್ಲ ಬಂದು ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಚಿನ್ನಿ, ಬಾ. ಇಲ್ಲಿಂದ ಇಲ್ಲಿಗೆ ಬಂದು ಇವಾಗ ಹೇಗಿದೆ ಇಲ್ಲಿ ಟಿಕೆಟ್ ತೊಗೊಬೇಕು. ಟಿಕೆಟ್ ತಗೊಂಡು ಆದಮೇಲೆ ವಿಡಿಯೋ ಮಾಡ್ತೀನಿ. ಪಾಪು, ಅನಿಮಲ್ಸ್ ನೋಡ್ತೀಯಾ? ಚಿನ್ನಿ, ಅಲ್ಲಿ ಟೈಗರ್, ಟೈಗರ್, ಲೆಪರ್ಡ್, ಲೆಪರ್ಡ್. ಕುಚ್ಚು ಕುಚ್ಚು ಕುಚ್ಚು, ಇಲ್ಲೇ ಬರ್ತಾವ. ಅಲ್ಲಿ ಮೇಲ್ ನೋಡು. ಲೆಪರ್ಡ್ ಇದೆ. ಕಚ್ಚಿಸಿಲ್ಲ, ಕಚ್ಚಿಸ್ಲ ನಿನ್ಗೆ? ನೋಡಿ, ಇಲ್ಲಿ ಬರ್ಡ್ಸ್ ಇದೆ, ಬರ್ಡ್ಸ್. ಇದ್ರ ಹೆಸರು ಬೆಂಗಾಲಿ ಸ್ಪಿಂಚ್ ಅಂತ. ಏನ್ ಹೇಳು? ಬೆಂಗಾಲೀಸ್. ಚೆನ್ನಾಗಿದ್ಯಾ? ಕಾಣಿಸ್ತಾನೆ ಇಲ್ಲ, ಕಾಣಿಸ್ತಾನೆ ಇಲ್ಲ. ಈ ಕಡೆ ಬಾ ನೋಡೋಣ. ಅಲ್ಲಿ ಅಲ್ಲಿ ಮೇಲೆ ಸ್ಮಾಲ್ ಬರ್ಡ್ ಕಾಣಿಸ್ತಿದ್ಯಾ? ಒಂದ್ ಫ್ರೆಂಡ್ಸೇ ಇಲ್ಲ ಪಾಪ. ನೀನು ಹೋಗು, ಕಂಪ್ನಿ ಕೊಡು. ನೀನು ಜೊತೆಗೆ ಹೋಗ್ತೀಯಾ? ನೋಡಿ ಇಲ್ಲಿ ಬರ್ಡ್ಸ್. ಇದ್ರ ಹೆಸರು love birds, rosy faced love birds ಅಂತ. ಚೆನ್ನಾಗಿದೆಯಲ್ಲ? ಎಲ್ಲಿದೆ ಕ್ಯಾರೆಟ್? ಹಾಕಿದಾರಾ? ಎಲ್ಲ ಹಾಕಿದ್ದಾರೆ. ಬರ, ಆ ಕಡೆ ಇದೆ, ಆ ಕಡೆ ದೊಡ್ಡದಿದೆ ನೋಡಿ. ಏನಿದು ಇಷ್ಟು ದೊಡ್ಡದಿದೆ?
ಓ, ಎಷ್ಟು ದೊಡ್ಡದಿದೆ ನೋಡು ಪಾಪು.
ಪಿಕಾಕು ಚಂಗಿದೆ.
<laughs> ಕಾಕ್ರೋಚ್ ಅಲ್ಲ ಅದು. ಬಾ ಆ ಕಡೆ. ದಾಸ ಮಂಗಟ್ಟೆ ಹಕ್ಕಿ ಅಂತ.
ದಾಸ ಮಂಗಟ್ಟೆ ಹಕ್ಕಿನ?
ಓ, ನೋಡಿಲ್ಲಿ ಎಷ್ಟೊಂದಿದೆ. ಬರ್ಜರಿಗಾರ್ ಅಂತ. ಬರ್ಜರಿಗಾರ್ ಅಂತ. ಎಷ್ಟೊಂದಿದೆ ನೋಡು. So many birds. Wow, ಚೆನ್ನಾಗಿದ್ಯಾ? ನೋಡಿ ಎಷ್ಟೊಂದಿದೆ ಬರ್ಡ್ಸು.
ಅದಷ್ಟು ಏನು?
ಲೇಡಿ ಅಮೆಸ್ಟಸ್ ಪೇಷಂಟ್. ಅಲ್ಲಿದೆ ನೋಡು, ಅಲ್ಲಿ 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 ಆ ಕಡೆ ಹೋಗಿದೆ ನೋಡು.
ಹಾ,
ಏನೇನೆಲ್ಲ ಹೆಸರಿದೆ. ಓಕೆ ಬಾ. ಹಾ, ಆ ಬರ್ಡೇನೆ. ಈ ಕಡೆ ಬಾ, ಈ ಕಡೆ ನೋಡು. ಇದು ಸಾರಸ್ ಕ್ರೇನ್. ಏನಿದು? ಸಾರಸ್ ಕ್ರೇನ್.
ಹಲೋ.
ಹಲೋ ಅಂದೆ, ಹಲೋ ಅಂದೆ, ತಿರ್ಗಿ ನೋಡುತ್ತೆ ಅದು. ಬಾ, ಆ ಕಡೆ ಹೋಗೋಣ. ಅಲ್ಲೊಂದಿದೆ ನೋಡು, ಅಲ್ಲೊಂದಿದೆ ನೋಡು, ಅಲ್ಲೊಂದಿದೆ ನೋಡು. ಬರ್ ಅಲ್ಲಿ ಅಲ್ಲಿ ಇಲ್ಲಿ. ಅಲ್ಲಿ ನೋಡು, ಪಿಕಾಕ್ ಎಷ್ಟು ಕಲರ್ಫುಲ್ ಆಗಿದೆ ಪಾಪು. Green colour. ಇದೇನಿದು? White peacock. White peacock ಬಂಗಾರು ಇದು ನೋಡು. ವೈಟ್ ಪಿಕಾಕು. ಬಾಯಿ ಕಡೆ, ಈ ಕಡೆ.
ಇದು ನೋಡು. ಬಾ. ಇದು.
ನೋಡಲ್ಲಿ ಗ್ರೀನ್ ಕಲರ್ ಹಾಕಿದ್ದಾರೆ ಅದಕ್ಕೆ. ಬಾ ನೋಡು ಪಿಕಾಕ್, ಕಲರ್ಫುಲ್ ಪಿಕಾಕ್. ಬಾ. ಹಲೋ ಮಿಸ್ಟರ್ ಪಿಕಾಕ್ ಅಂದ್ರೆ ವನ್ಯಜೀವಿ ಪಾಲನೆ ನಮ್ಮೆಲ್ಲರ. ಬ್ರಾಹ್ಮಿಣಿ ಡಕ್. ಬ್ರಾಹ್ಮಿಣಿ ಡಕ್.
ನೋಡು ಹಾಕೋರೆ ಬ್ರಾಹ್ಮಿಣಿ ಡಕ್.
ಬ್ರಾಹ್ಮಿಣಿ ಡಕ್ ಕಣೋ.
ಅಲ್ಲೊಂದಿದೆ.
ಮೈ ಗಾಡ್, ಮನಿ ಪ್ಲಾಂಟ್ ಏನು ಹಿಂಗ್.
ಅಲ್ಲೋಡು.
ನೋಡು ನೋಡಿ, ಎಷ್ಟು ಬಿಗ್ಗಿದೆ. ಹಾ ಹಾ.
ಅದು ಇದು ಇದು ಇಲ್ಲೋಡು, ಇದು ಅಕ್ಕುರಿ, ಅದು ಇದು ಅಂತ.
ಬಕಪಕ್ಷಿ, ಬಕಪಕ್ಷಿ ಅಂತ ಇದು ಪಾಪು.
ಪಕ್ಕ ಪಕ್ಷಿ.
ಹಾ, ಎಷ್ಟು ದೊಡ್ಡದಿದೆ ನೋಡು. ಒಳಗಡೆಗೆ ಹೋಗ್ತೀಯಾ? ಏ ನಡಿ. ಬಿಳಿ ಗರುಡ ಅಂತ ಇದ್ರ ಹೆಸರು.
ಇತ್ತಲ್ಲಿ ಎಲ್ಲಿದೆ? ಅಮ್ಮ, ಅಲ್ಲೇ ಮೇಲಿದೆ.
ನಿನ್ನೆ ನೋಡ್ತಾ ಇದೆ.
ಏಯ್, ಹಲೋ ಹಲೋ, ಏಯ್, ಕಮ್ ಕಮ್.
ಬಾ.
Now this one.
ನೋಡು.
ಇದು ಹೆಸರು ಏನು?
White colour parrot, sulphur crested cockatoo.
ಇಲ್ಲ, ಇಲ್ಲಿಂದನೇ ಅಲ್ಲಾಡಿಸ್ತೀಯಾ?
ಇದೆಲ್ಲ ಕೆಂದೆಲೆ ಗಿಳಿ. ಅಲ್ಲಿ ಪ್ಯಾರೋಟ್ ಕೂತಿದೆ ನೋಡು, ಮೂರೇ ಮೂರಿದೆ. ಇಲ್ಲಿ ಕೂತಿ, ಇಲ್ಲಿ ಇಲ್ಲಿ. ಹಾ, ಸೊ ನಾಯ್ಸಿ. ನಿನ್ನ ಕರೀತಾ ಇರೋದು ಪನ್ವಿ. ಹೋಗ್ತೀಯಾ ಪನ್ವಿ? ಇದೆಲ್ಲ ಬರ್ಡ್ಸ್ ಏರಿಯಾ. ಇಷ್ಟು ಬರ್ಡ್ ಇದೆ, ಇಷ್ಟು ಬರ್ಡ್ಸ್ ಸಾಕೊಂಡಿದ್ದಾರೆ.
ನನ್ನ ತಿನ್ನುತ್ತಾ?
ಅಲ್ಲ, ಅನ್ನ ಊಟ ಮಾಡುತ್ತೆ.
ಅನ್ನ ಊಟ ಮಾಡುತ್ತಾ?
ನೋಡಲ್ಲಿ, ಅಲ್ಲಿ ಅಲ್ಲಿ.
ಅದು ಅಮ್ಮನ. Next animal. Next animal.
ಇವಾಗ ಅನಿಮಲ್. ಓಕೆ.
ಅಲ್ಲ ಬೇಕು ಅಲ್ಲೇ.
ಇಲ್ಲಿ ಟೈಗರು ಅಲ್ಲ, ಲೆಪರ್ಡ್.
ಲೆಪರ್ಡ್ ಅದು. ಎಲ್ಲರೂ ಕ್ಲಾಸ್.
ಇವಾಗ ನೆಕ್ಸ್ಟು ಇಲ್ಲಿ ಅನಿಮಲ್ಸ್ ಇದೆ, ತುಂಬ ಮಾಂಸ ತಿನ್ನೋ ಅನಿಮಲ್ಸ್ಗಳು. ಇದನ್ನು ನೋಡೋಣ. ಇಲ್ಲಿ ಬಾ, ಇಲ್ಲಿ ಬಾ, ಅಲ್ಲಿ ಹೋಗ್ತಿದೆ ನೋಡಿ. ಅಲ್ಲಿ ನೋಡು, ಅಲ್ಲಿ ಹೋಗ್ತಿದೆ.
ಅಲ್ಲೊಂದಿತ್ತಾ?
ಲೆಪರ್ಡ್.
ಇಲ್ಲೊಂದಿದೆ, ಇಲ್ಲೊಂದಿದೆ.
ಬಾ, ಅಲ್ಲಿಗೆ ಹೋಗೋಣ.
ಅದ್ರ ಸ್ಕಿನ್ ನೋಡಿದೆ, ಅದ್ರ ಸ್ಕಿನ್.
ಇಲ್ಲೇನಿದೆ? ಕಾಣಿಸ್ತಾ ಇಲ್ಲಲ್ಲ ಏನೋ.
ಅಲ್ಲೋಡು.
ಅಲ್ಲಿ ಟೈಗರ್ ಇದೆ, ಟೈಗರ್ ಇದೆ. ಬಾ ಈ ಕಡೆ.
ಅಲ್ಲಿ ಅಲ್ಲಿ ಅಲ್ಲೋಡು.
ಅಲ್ಲೆಲ್ಲಿ ಬರ್ತಾ ನೋಡೋದು.
ಅಲ್ಲೊಂದಿದೆ ಮೇಲೆ.
ಮೇಲೆ, ಹಾ, ಅಲ್ಲಿ ಕೂತಿದೆ ನೋಡಲ್ಲಿ. ನೆಕ್ಸ್ಟ್ ಅನಿಮಲ್ಗೆ ಹೋಗೋಣ. ಏನೋ ಇದೆ ಚಿನ್ನಿ, ಚಿನ್ನಮ್ಮ. ಲಯನ್ ಕಾಣಿಸ್ತಾನೆ ಇಲ್ಲ, ದೂರ ಕೂತಲ್ಲಿದೆ.
ಅಲ್ಲಿ.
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 ನೋಡು, ವಿಡಿಯೋಲ್ಲಿ ಕಾಣಿಸುತ್ತೆ ನೋಡು. ಇಲ್ಲಿ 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 ಇಲ್ಲಿ. ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ, ಚೆನ್ನಾಗಿಟ್ಟಿದ್ದಾರೆ ಮಾತ್ರ. ಮಕ್ಳಿಗೆಲ್ಲ ತೋರ್ಸೋದಕ್ಕೆ ಮಾತ್ರ ಒಳ್ಳೆ ಒಳ್ಳೆ ಪ್ಲೇಸ್ ಗೈಸ್. ಮಕ್ಳಿಗೆಲ್ಲ ತೋರ್ಸೋದಕ್ಕೆ ಒಳ್ಳೆ ಪ್ಲೇಸ್. ಎಲ್ಲ ಬನಾನಾ ಟ್ರೀ ಹಾಕಿದ್ದಾರೆ, ಫುಲ್ ಕ್ಲೀನಾಗಿ ಇಟ್ಟಿದ್ದಾರೆ. ಅಲ್ಲಿದೆ ನೋಡಲ್ಲಿ, ಚಿಕ್ಕದಿದೆ. ಎಲ್ಲಿದೆ? ಅಲ್ಲಿಲ್ಲ, ಇಲ್ಲಿದೆ ನೋಡು, ಇಲ್ಲಿ ಇಲ್ಲಿ. ಇಲ್ಲೇನೂ ಇಲ್ಲ, ಖಾಲಿ.
ಅಮ್ಮ.
ನೋಡಿ, ಈ ಥರ ಇದೆ ಮ್ಯಾಪು.
ತೋರಿಸ್ತವ್ರೆ ಅದಕ್ಕೆ.
ನೋಡಿ ಗಾಯ್ಸ್, ಎಲ್ಲರೂ ಮಕ್ಕಳು ಮರಿನ ಕರ್ಕೊಂಡು ಬನ್ನಿ. ಇಲ್ಲಿ ಗೋರಿಲಾಗಳು. Guess who I am. ಇದೆಲ್ಲ ಒನ್ ಬೈ ಒನ್ ಬರುತ್ತೆ. ಬಾ ಈಗ ಪಾಪು. ಮಕ್ಕಳು ಮರಿನ ಕರ್ಕೊಂಡು ಬನ್ನಿ. ಇಲ್ಲ, ತುಂಬ ಪ್ಲೇಸ್ ಚೆನ್ನಾಗಿದೆ. ಇಲ್ವೇನ ಪಾಪು? ಮಲ್ಕೊಂಡಿರ್ಬೇಕದು.
ಗೋರಿಲ್ಲ ಇರೋಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಗೋರಿಲ್ಲ ಇರೋದಕ್ಕೆ, ಉಯ್ಯಾಲೆ ಆಡೋಕ್ಕೆ. ಎಲ್ಲರೂ ನೋಡ್ತಾ ಇರ್ಬೋದು, ಎಲ್ಲ ಮಕ್ಳು ಮರಿ ಕರ್ಕೊಂಡು ಆರಾಮಾಗಿ ಈ ಹಾಲಿಡೇ ಇರೋದಕ್ಕೂ ಅದಕ್ಕೂ ಎಂಜಾಯ್ ಮಾಡೋಕ್ಕೆ ಅಂತ ಬಂದಿದ್ದಾರೆ. ನೀವು ಕೂಡ ಕರ್ಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಇಲ್ಲಿ ಕೂತಿ ಅಲ್ಲಿ ಕೂತ್ಕೊಂಡಿದ್ದೆ ನೋಡಿ.
ಹಾಕೋರ.
ಆ ಕಡೆ ಸೈಡ್ ಹೋಗೋಣ ಬಾ. ಅಲ್ಲೊಂದಿದೆ, ಕಾಣಿಸ್ತಿದ್ಯಾ?
ಇಲ್ಲ, ಅದು ಗೋರಿಲ್ಲ ಅಲ್ಲ.
ನೀನೇ ಅದು.
ಅಮ್ಮ, ಹಾಯ್ ಹಾಯ್.
ಹಾಯ್ ಹಾಯ್ ಏನು ಮತ್ತೆ ಹಿಡ್ಕೊಂಡು ಹೋಗುತ್ತೆ. ಬಾ ಬಾ ಬಾ, ಇಲ್ಲೇ ಇದ್ದಾನೆ. ನೋಡ್ತಾ ಇದೆ ಪನ್ವಿ, ನಿನ್ನೆ ನೋಡ್ತಾ ಇದೆ ಪನ್ನು. ಉಗ್ಗು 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 ಕರಿತಾ ಇದೆ. ಎಲ್ಲಿಗೆ ಓಡಾಗ್ತಿದ್ಯಾ?
ಗೋರಿಲ್ಲ.
ಅಲ್ಲಿ ಇಲ್ಲಿ ಹಿಂದೆ
ಅಲ್ಲ.
ಎಲ್ಲ ಕಡೆ ಕ್ಯಾಮ್ರಾ ಹಾಕಿರ್ತಾರೆ. ಇಲ್ಲೇನಿಲ್ಲ ಬಾ ಚಿನ್ನಿ, ಬಾ, ಹತ್ಬೇಡ ಬಾ, ಅಲ್ಲೇನಿಲ್ಲ ಬಾ. ಅಲ್ಲಿ ನಿದ್ದೆ ಮಾಡ್ತಾ ಅಲ್ಲಿ ಅಲ್ಲಿ ಹೆಂಗ್ ಮಲಗಿದೆ ನೋಡು. ಅಲ್ಲಿ ಮಲಗಿ ನೋಡಲ್ಲಿ, ಅಲ್ಲಿ ನಿನ್ ತರನೇ ಮಲ್ಕೊಳುತ್ತೆ ಅಲ್ವಾ?
ಅದು ಕುರಿಲ್ಲ ಅಮ್ಮ, ಅದು ಕುರಿಲ್ಲ.
ಹ್ಮ್ ಹ್ಮ್ ನಿನ್ ಫ್ರೆಂಡು.
ನನ್ನ ಫ್ರೆಂಡ ನಿಮ್ಮ ಅಜ್ಜಿ.
ಏನಿದೆ ಇಲ್ಲೇನು ಕಾಣಿಸ್ತಾ ಇಲ್ಲ. ಅಲ್ಲಿ ಚಿನ್ನಮ್ಮ, ಅಲ್ಲಿ ಇಲ್ಲಿ ಲೆಪರ್ಡ್ ಅಲ್ಲಿ ಓಡಾಡ್ತಾ ಇದೆ ನೋಡಿ ದೂರದಲ್ಲಿ. ಬಮ್ಮ, ಈ ಕಡೆ ಏನೋ ಇರುತ್ತೆ ನೋಡೋಣ.
ಯಾರ್ಯಾರು ಝೂಗಳಿಗೆ ಬರೋಕ್ಕಾಗಲ್ಲ ಝೂಗೆ, ಅವರೆಲ್ಲ ಇಲ್ಲಿ ನೋಡ್ಕೊಳ್ಳಿ. ವಿಡಿಯೋಲ್ಲೇ ತೋರಿಸ್ತಿದ್ದೀನಿ. ತುಂಬ ದೂರದಲ್ಲಿ ಇದ್ಕೊಂಡು ನೋಡೋಕ್ಕಾಗದೇ ಇರೋರು ನೋಡ್ಕೊಳ್ಳಿ. ಹತ್ತು ಹತ್ತು ಹತ್ತು. ಹೆಣ್ಮಕ್ಳೇ ಓಡಿಸ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಫೋಟೋ ತಗೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ವಾವ್, ಫೋಟೋ ತೆಗಿಯೋಕ್ಕೆ ಒಳ್ಳೆ ಚೆನ್ನಾಗಿದೆ ಗೈಸ್. ಅಲ್ಲೋಡು ಚಿನ್ನಮ್ಮ, ಜೀಬ್ರಾ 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 ಇದೆ ನೋಡಿ ಇಲ್ಲಿ. ಆ ಕಡೆ ಹೋದ್ರೆ ಕಾಣಿಸುತ್ತೆ. ಅಲ್ಲಿ ಇಲ್ಲಿ ಕಾಣಿಸ್ತಿದೆ ಜೀಬ್ರಾ ಕೆಳಗಡೆ. ಬಿಡು, ಬಟ್ಟೆ ಎಳಿ ಬಿಡ, ಆಯ್ತು. ಅಲ್ಲಿ ಬೆಡ್ಶೀಟ್ ಹಾಕೊಂಡು ಮಲಗಿದೆ ನೋಡ್ಕೊಂಡು. ನೋಡಿ ಗಾಯ್ಸ್, ಎರಡು ಯಾವ ಥರ ಹೊಚ್ಕೊಂಡು ಮಲಗಿದೆ ಅಂತ.